ಬಹಳಷ್ಟು ಸಂದರ್ಭದಲ್ಲಿ ಯಾವುದೇ ಜವಾಬ್ದಾರಿನ ನಿಭಾಯಿಸುವಾಗ ಗಂಡ ಹೆಂಡತಿ ಇಬ್ಬರು ಕೆಲಸವನ್ನು ಮಾಡುವಂಥದ್ದು ಒಂದು ಸಹಜವಾಗಿ ಬಂದೋಗಿದೆ. ಆದರೆ ಮನೋಹರ ಮಸ್ಕಿಯವರು ನೀವು ಮೊದಲೇ ಹೇಳಿದ ಹಾಗೆ ಸಮಾಜಕ್ಕಾಗಿ ತಮ್ಮನ್ನು ತಾವು ತೊಡಗಿಸ್ಕೊಂಡವರು. ಬಹಳ ಹಂತಗಳಲ್ಲಿ ನಿಮಗೆ ಯಾಕಪ್ಪ ಇವರು ಇಷ್ಟೊಂದು ಸಾಮಾಜಿಕವಾಗಿಯೇ ತಮ್ಮನ್ನು ತೊಡಗಿಸ್ಕೊಂಡು ಬಿಟ್ರು, ನನಗೆ ಯಾವುದೇ ರೀತಿಯಾದ ಸಹಾಯಕ್ಕೆ ಸಿಗ್ತಿಲ್ಲ ಅಂತ ಅನಿಸಿದ್ದಿದೆಯಾ?
ಕೆಲವು ಸಂದರ್ಭದಲ್ಲಿ ಅನಿಸಿದೆ, ಆದರೆ ಅವ್ರ ಮೇಲೇ ಡಿಪೆಂಡ್ ಆಗಿದ್ದೀನಿ ಅಂತಿಲ್ಲ. ನನಗೂ ಅರ್ಥ ಆಗುತ್ತೆ. ಸಮಾಜಕ್ಕೆ ನಾವು ಮೊದಲೇ ಹೇಳಿದಾಗೆ ನಾವು ಮದುವೆ ಆಗಬೇಕಾದ್ರೆ ನಾವು ಯೋಚನೆ ಮಾಡಿದ್ವಿ, ನಾವು ನಮಗೋಸ್ಕರ ಅಲ್ಲ, ನಾವು ಸಮಾಜಕ್ಕೋಸ್ಕರ ಬದುಕಬೇಕು ಅಂಥೇಳಿ. ಹಾಗಾಗಿ ಅವರು ಸಮಾಜ ಕಾರ್ಯದಲ್ಲಿ ತೊಡ್ಕೊಂಡಾಗ ಮತ್ತು ಅವರು ಅದನ್ನು ಮಾಡೋ ರೀತಿ ಇದೆಲ್ಲವೂ ನೋಡ್ಕೊಂಡಾಗ ಖುಷಿನೂ ಪಟ್ಟಿದ್ದೀನಿ, ಹಾಗೆ ಅವರಿಗೆ ಸಹಾಯನೂ ಮಾಡಿದ್ದೀನಿ. ನನಗೆ ಸಂದರ್ಭ ಬೇಕಂದಾಗ, ಅಂದರೆ ನನಗೇನಾದರೂ ಮಾಹಿತಿ ಬೇಕಂದಾಗ ನಾನು ಅವ್ರ ಜೊತೆ ಕುತ್ಕೊಂಡು ಡಿಸ್ಕಷನ್ ಮಾಡಿ ಆಮೇಲೆ ಮಾಹಿತಿ ತಗೊಂಡು ನಂತರ ಅದನ್ನು ನಾನು ಅಳವಡಿಸ್ಕೊಳ್ತಾ ಇದ್ದೆ.
ಅಂದರೆ ವ್ಯಕ್ತಿಗತವಾಗಿ ಅವ್ರು ಇನ್ವಾಲ್ವ್ ಆಗದೆ ಹೋದರು, ಅಂದರೆ ಫಿಸಿಕಲಿ ಇದೇನೋ ಬಂದು ಕೆಲಸ ಮಾಡಿ ಮಾಡದೆ ಹೋದ್ರೂ ಯಾವತ್ತೂ ಸದಾ ನಿಮ್ಮ ಜೊತೆಗೆ.
ಅವ್ರ ಪ್ರಯಾಣದಲ್ಲಿರಲಿ ಅಥವಾ ಯಾವುದೇ ಕಾರ್ಯಕ್ರಮದಲ್ಲಿರಲಿ, ನನಗೇನಾದರೂ ಅವರಿಂದ ಮಾಹಿತಿ ಬೇಕು, ನನಗೇನಾದರೂ ಇನ್ಫಾರ್ಮೇಷನ್ ಅವ್ರಿಗೆ ಕೊಡಬೇಕು ಅಂತಿದ್ದಾಗ, ಅಥವಾ ನನಗೆ ಈ ವಿಷಯದ ಬಗ್ಗೆ ಅವ್ರ ಜೊತೆ ಚರ್ಚೆ ಮಾಡಬೇಕು ಅಂದಾಗ ಸದಾ ನನ್ನ ಜೊತೆಗಿದ್ದಾರೆ.
ಓಕೆ.
ಅವರ ಬೆಂಬಲ ನನಗೆ ಸಾಕಷ್ಟು ಇದೆ, ಮತ್ತು ಅವರ ಪ್ರೇರಣೆನೂ ಕೂಡ ನನಗಿದೆ ನಾನು ಮಾಡುವಂಥ ಕೆಲಸದಲ್ಲಿ.
ಈಗ ಪಂಚಮವೇದ ತೋಟ ಆಯಿತು, ಕೃಷಿಗೆ ಬೇರೆ ಬೇರೆ ರೀತಿಯಾದಂತಹ ಸಾಧ್ಯತೆಗಳನ್ನು ನೀವು ನೋಡಿದ್ರಿ, ಅಂದರೆ ಏನನ್ನು ಬೆಳಿಬಹುದು ಏನನ್ನು ಬೆಳಿಬಾರ್ದು ಈ ಥರದ್ದೆಲ್ಲ ಆಯಿತು. ಡೈರಿ ಆರಂಭಿಸಿದ್ದು ಮತ್ತು ಅದರ ಸವಾಲುಗಳನ್ನು ಹೇಳಿ.
ಕೃಷಿಗೆ ನಾನು ಪ್ರಾರಂಭ ಮಾಡಿದಾಗ ಒಂದು 2-3 ಬೆಳೆ ನಾನು ಹಾಕಿದಾಗ, ಭತ್ತ, ರಾಗಿ ಇರಬಹುದು, ಭತ್ತ ಇರ್ಬೋದು, ಇವೆಲ್ಲ ಬೆಳೆದಾಗ ನಾನು ಒಂದೇ ಎಕರೆಯಲ್ಲಿ 2 ಚೀಲ ತೆಗೆದಿರೋಂಥದ್ದಿತ್ತು. ಒಂದು ಬೆಳೆ ಕುಯ್ದಾಗ ನನಗೆ ಶಾಕ್ ಆಯಿತು, ಯಾಕೆ ಹೀಗಾಗ್ತಾ ಇದೆ, ನನಗೆ ಬರೀ 1 ಎಕರೆಯಲ್ಲಿ ಬರೀ 2 ಚೀಲ ಬರುವಂಥ ಸ್ಥಿತಿ ಆಯ್ತಲ್ಲ, ಏನಾಯಿತು ಅಂಥೇಳಿ ಯೋಚನೆ ಮಾಡಿದೆ. ಬೇರೆಯವ್ರ ಜೊತೆ ಡಿಸ್ಕಷನ್ನು ಮಾಡಿದೆ, ಏನು ಕಾರಣ ಇದು, ಏನಿರಬಹುದು ಅಂಥೇಳಿ. ಅವಾಗ ಅನಿಸಿದ್ದು ಭೂಮಿ ಫಲವತ್ತತೆ ಇಲ್ಲ ಅಂತ. ಅದು ರಾಸಾಯನಿಕವನ್ನು ಬಳಸಿ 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 ಅದರ ಫಲವತ್ತತೆ ಕಳ್ಕೊಂಡಿತ್ತು. ನೀರನ್ನು ಕೂಡ ಜಾಸ್ತಿ ತಗೊಳ್ತಾ ಇತ್ತು. ನನಗೆ ಎಷ್ಟು ನೀರು ಹಗಲು ರಾತ್ರಿ ನೀರು ಕಟ್ಟಿದ್ರು ಕೂಡ ಭೂಮಿ ನೀರು ತಗೊಳ್ತಾನೇ ಇತ್ತು, ಬೆಳೆ ಸರಿಯಾಗಿ ಬರ್ತಾನೇ ಇರಲಿಲ್ಲ. ಸರಿ, ಇನ್ನೇನು ಮಾಡೋದು, ಇದಕ್ಕೇನಾದರೂ ಆಲ್ಟರ್ನೇಟಿವ್ ಬೇಕೇ ಬೇಕು. ನಾವು ರಾಸಾಯನಿಕನೇ ಉಪಯೋಗಿಸಿ ಉಪಯೋಗಿಸಿ ಭೂಮಿನ ಹಾಳು ಮಾಡ್ತೀವಿ, ಒಂದು ಬೆಳೆನೂ ಕೂಡ ಚೆನ್ನಾಗಿ ಸಿಗಲ್ಲ, ಮತ್ತು ನಾವು ತಿನ್ನುವಂಥ ಆಹಾರನೂ ಕೂಡ ಅದು ಕಲುಷಿತ ಆಹಾರನೇ ಆಗಿರುತ್ತೆ. ಸರಿ, ಹಾಗಿದ್ರೆ ನಾನು ಇದಕ್ಕೆ ಸಾವಯವಕ್ಕೆ ಹೋಗೋಣ. ಸಾವಯವಕ್ಕೆ ಹೋದರೆ ಭೂಮಿ ನಾನು ಸಗಣಿ ಗೊಬ್ಬರ ಹಾಕಿದರೆ, ಬೇರೆ ಬೇರೆ ಎಲೆಗಳನ್ನು ಅದಕ್ಕೆ ಹಾಕೋದ್ರಿಂದ ರಾಸಾಯನಿಕ ಬಿಟ್ಟು ಆರ್ಗ್ಯಾನಿಕ್ ಇದನ್ನು ಮಾಡೋಣ ಅಂತ ಹೇಳಿ ಅದನ್ನೆಲ್ಲ ಹಾಕಬೇಕನ್ನೋದನ್ನ ನಾನು ಹೊರಗಡೆಯಿಂದ ತರಬೇಕಾಗಿತ್ತು. ಹೊರಗಡೆಯಿಂದ ನಾನು ಗೊಬ್ಬರ ತಂದಾಗ ಏನಾಗ್ತಿತ್ತು ಅಂದರೆ ಅದರೊಳಗಡೆ ಬರೀ ಪ್ಲಾಸ್ಟಿಕ್ ಇರ್ತಿತ್ತು, ಮಣ್ಣು ಇರ್ತಿತ್ತು, ನನ್ನ ಗೊಬ್ಬರದ ಪ್ರಮಾಣ ತುಂಬ ಕಡಿಮೆ ಇರ್ತಿತ್ತು. ಅದು ಒಂದು ಪ್ರಯತ್ನ ಮಾಡಿದೆ, ಹೊರಗಡೆಯಿಂದ ತೊಗೊಂಡು ಬಂದು ಪ್ರಯತ್ನ ಮಾಡಿದೆ. ಆದರೂ ನನಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ತೃಪ್ತಿ ಕೊಡಲಿಲ್ಲ. ಸರಿ ಅಂಥೇಳಿ ಒಂದು ದಿವಸ ಸರ್ ಜೊತೆ ಕುತ್ಕೊಂಡು, ಇಲ್ಲ ನಾವು ಡೈರಿನೇ ಸ್ಟಾರ್ಟ್ ಮಾಡಿಬಿಡೋಣ, ನಾನು ನನ್ನ ಭೂಮಿ ನಾನು ಫಲವತ್ತತೆ ಮಾಡಬೇಕು ಅನ್ನೋದಾದ್ರೆ ನನಗೆ ಡೈರಿ ನಾನು ಪ್ರಾರಂಭ, ಹಸು ಕಟ್ಟಲೇಬೇಕು, ಡೈರಿ ನಾನು ಪ್ರಾರಂಭ ಮಾಡಲೇಬೇಕು ಅಂಥೇಳಿ ಪ್ರಾರಂಭ ಇದರಿಂದ ಡಿಸಿಷನ್ ತೊಗೊಂಡ್ಬಿಟ್ಟೆ. ನನ್ನ ಕೈಲಿ ಸಾಧ್ಯ ಇಲ್ಲ, ನಾನು ಬೆಳೆ ಬೆಳಿಬೇಕಾದ್ರೆ ನನಗೆ ಗೊಬ್ಬರ ಬೇಕೇ ಬೇಕು, ಸಾವಯವ ಗೊಬ್ಬರ ಬೇಕೇ ಬೇಕು ಅಂಥೇಳಿ ಡಿಸೈಡ್ ಮಾಡಿ ಶುರು ಮಾಡಿದ್ವಿ. ಶುರು ಮಾಡಿದಾಗ ಹೈನುಗಾರಿಕೆಯಲ್ಲಿ ಸವಾಲುಗಳು ಬಂತು. ಅದರೊಳಗಡೆ ಹಸು ತಂದ್ವಿ. ಹಸು ತಂದಾಗ ಹಸುಗೆ ಮೇವು ಹೊಂದಿಸ್ಬೇಕು, ನೀರು ಹೊಂದಿಸ್ಬೇಕು, ಹಾಲು ಕರಿಬೇಕು, ಅದಕ್ಕೆ ಜನ ಬೇಕು, ಇವೆಲ್ಲವೂ ಸಮಸ್ಯೆ ಶುರುವಾಯಿತು ಪ್ರಾರಂಭದಲ್ಲಿ. ಆದರೂ ಎದೆಗುಂದಲಿಲ್ಲ, ಆಗಲಿ ನೋಡುವ, ಹೇಗಾದರೂ ಪ್ರಯತ್ನ ಮಾಡುವ, ಒಂದು ಎರಡನ್ನ ಕಟ್ಟಿ ಅನುಭವ ತಗೊಳ್ಳೋಣ ಅಂಥೇಳಿ ಫಸ್ಟ್ ಪ್ರಾರಂಭದಲ್ಲಿ ಒಂದು 4 ಹಸು ತೊಗೊಂಡು ಬಂದು ಅದರ ಅನುಭವದ ಮೇಲೆ ಮತ್ತೊಂದು 10 ಹಸು ತೊಗೊಂಬಂದೆ. 10 ಹಸು ತಂದಾಗ ನನಗೆ ಸ್ವಲ್ಪ ಪೆಟ್ಟಾಯಿತು. ಒಂದು ನಾವು ತಂದಿರೋದು ದೊಡ್ಡಬಳ್ಳಾಪುರದಿಂದ, ಅಲ್ಲಿ ಹಸಿರು ಮೇವು ತುಂಬ ಕಡಿಮೆ, ಅವರು ಒಣ ಮೇವು ಜಾಸ್ತಿ ಕೊಡ್ತಾರೆ, ಮತ್ತು ಈ ಫೀಡನ್ನು ಜಾಸ್ತಿ ಕೊಡ್ತಾರೆ, ಫೀಡಲ್ಲಿ ಕೆಮಿಕಲ್ ಮಿಕ್ಸ್ ಜಾಸ್ತಿ ಆಗಿರುತ್ತೆ. ಆ ಹಸುಗಳು ಅವಕ್ಕೆ ಹೊಂದ್ಕೊಂಬಿಟ್ಟಿರ್ತಾವೆ. ಇಲ್ಲಿ ಬಂದಾಗ ಏನಾಗಿತ್ತು, ಅವಕ್ಕೆ ಹಸಿರು ಮೇವು ಜಾಸ್ತಿ ಕೊಡೋಕ್ಕೆ ಶುರು ಮಾಡಿದೆ ನಾನು, ಅದು ಹೊಂದ್ಕೊಳ್ಳಿಲ್ಲ. 50% ಅಷ್ಟು ಲಾಸ್ ಆಯ್ತು ನನಗೆ. ಒಂದು ಹಸು ಕರು ಹಾಕಿದ ತಕ್ಷಣ ಕರುನು ಅದರ ಗರ್ಭಕೋಶನೂ ಹೊರಗೆ ಬಂದುಬಿಡ್ತು. ನಾನೇನು ಅಂದ್ಕೊಂಡಿದ್ದು ಅದು ಮಾಸ್ ಅಂತ, ಪ್ಲಸಂಟ್ ಅಂತ ಹೇಳ್ತಾರೆ, ಪ್ಲಸಂಟ್ ಅಂತ ಅಂದ್ಕೊಂಡು ಇರ್ಬೋದು. ಡಾಕ್ಟ್ರಿಗೆ ಫೋನ್ ಮಾಡಿದೆ ಅವಾಗ, ಹೀಗಾಗಿದೆ ಬನ್ನಿ ಅಂತೇಳಿ. ನಾನು ಬೆಳಗ್ಗೆ 8 ಗಂಟೆ ಫೋನ್ ಮಾಡಿದೆ, ಡಾಕ್ಟ್ರ್ ಬಂದಿದ್ದು 11:30ಗೆ. ಅವ್ರದ್ದು ತಪ್ಪಲ್ಲ, ಯಾಕೆಂದರೆ ಇಲ್ಲಿ ಇರೋಂತಹ ವೆಟರ್ನರಿ ಡಾಕ್ಟರ್ಸ್ ತುಂಬ ಕಡಿಮೆ, ಮತ್ತು ನಮ್ಮದು ತುಂಬ ಸಿಟಿಯಿಂದ ತುಂಬ ದೂರ ಇದೆ. ಬರೋ ಅಷ್ಟೊತ್ತಿಗೆ ಆಗಲೇ ಯೂಟ್ರಸ್ ಪೂರ್ತಿ ಹೊರಗೆ ಬಂದುಬಿಟ್ಟಿತ್ತು. ಅದು ಇನ್ಫೆಕ್ಷನ್ ಆಯಿತು, ಹಸು ಸತ್ತೋಯ್ತು. ನನಗೂ ಅನುಭವ ಇರಲಿಲ್ಲ, ಡಾಕ್ಟ್ರು ಬರೋದು ಲೇಟ್ ಆಯಿತು. ಇವೆಲ್ಲ ಸಮಸ್ಯೆಗಳು. ನಾನು ಮೇ ಬಿ ಜೂನಲ್ಲಿ ಶುರು ಮಾಡಿರೋದು, ಆಗಸ್ಟ್ ಸೆಪ್ಟೆಂಬರ್ ತನಕ ನಾನು ದಿವಸದಲ್ಲಿ ಬರೀ 2 ಗಂಟೆ 3 ಗಂಟೆ ನಿದ್ದೆ ಮಾಡಿರೋದು. ಹಗಲು ರಾತ್ರಿ ಅದ್ರ ಜೊತೆ ಕೆಲಸ ಮಾಡಿದ್ದೀನಿ. ಕರು ಹಾಕೋತಿಗೆ ನಾನೇ ಅಲ್ಲಿ ಕೂತಿರ್ತಿದ್ದೆ. ಆಮೇಲೆ ಅದು ಕರು ಹಾಕಿ ಪ್ಲಸಂಟ ಬಿದ್ದ ಮೇಲೆ ಪ್ಲಸಂಟನ್ ತೆಗೆದು ಹಸುವಿನ ಹಾಲು ಕರೆದು ಆಮೇಲೆ ಬಂದು ರೆಸ್ಟ್ ಮಾಡ್ತಿದ್ದೆ. ಅಷ್ಟೊತ್ತಿಗೆ ಬೆಳಗಾಗ್ಬಿಡ್ತು. ಕೆಲವೊಂದು ಹಸುಗಳು ರಾತ್ರಿ ಕರು ಹಾಕ್ತಿತ್ತು, ಬೆಳಿಗ್ಗೆ ಆಗ ತನಕ ನಾನು ಕಾಯ್ತಾ ಇದ್ದೆ ಕೊಟ್ಟಿಗೆಯಲ್ಲಿ. ಅದೆಲ್ಲ ಆಗ್ತಾಯಿತ್ತು. ಇವೆಲ್ಲನೂ ಅನುಭವ ತಗೊಂಡೆ. ಅನುಭವ ತಗೊಂಡ ಮೇಲೆ ನಾನು ಡಿಸೈಡ್ ಮಾಡಿರೋದು ವೆಟರ್ನರಿ ಡಾಕ್ಟ್ರನ್ನ ಡಿಪೆಂಡ್ ಆಗೋದು, ಮತ್ತು ಈ ಮೆಡಿಸನಿಗೋಸ್ಕರ. ಅದರಿಂದ ಮಾಡೋದ್ರಿಂದ ಏನಾಗ್ತಿತ್ತು ಅಂದರೆ ಹಸುಗಳಿಗೆ ತುಂಬ ವೀಕ್ ಆಗ್ತಿತ್ತು, ಸಾಯೋ ಪ್ರಮಾಣ ಜಾಸ್ತಿ ಆಯಿತು. ಇದಕ್ಕೇನಾದರೂ ಆಲ್ಟರ್ನೇಟಿವ್ ಮೆಡಿಸನ್ ನಾನು ಹುಡುಕ್ಲೇಬೇಕು ಅಂತ ಹೇಳಿ ನಾವು ಆಯುರ್ವೇದಕ್ಕೆ ಹೋದ್ವಿ.
ಆಯುರ್ವೇದ ಮತ್ತು ಹೋಮಿಯೋಪತಿ ಔಷಧಿಯಿಂದ ಇವತ್ತಿನವರೆಗೂ ಕೂಡ 8 ವರ್ಷ ಆಯಿತು ನಾನು ಪ್ರಾರಂಭ ಮಾಡಿ, ಇವತ್ತಿಗೂ ಅದರೊಳಗಡೆ ನಾನು ಅದೇ ಔಷಧಿಯನ್ನು ಕೊಟ್ಟು ಹಸುಗಳು ಆರೋಗ್ಯವಾಗಿದ್ದಾವೆ.
ನಿಮ್ಮ ಈ ಒಂದು ಅನುಭವ ಪ್ರಯೋಗ ಕೇವಲ ನಿಮಗೆ ಮಾತ್ರ ಸೀಮಿತವಾಗದೆ ಇದು ದೇಶದ ಗಡಿ ಕೂಡ ದಾಟಿತ್ತು. ಆ ಅನುಭವಗಳನ್ನು ಕೂಡ ನಮ್ಮ ಜೊತೆಗೆ ಹಂಚ್ಕೊಳ್ಳಿ.
ನಾನಾಗಲೇ ಹೇಳಿದೆ, ನಾವು ಅಲೋಪತಿಯಿಂದ ಹೋಮಿಯೋಪತಿ ಮತ್ತು ಆಯುರ್ವೇದ ಔಷಧಿಗೆ ಬಂದಿದ್ದೇವೆ ಅಂಥೇಳಿ. ಅದರಿಂದ ನನಗೆ ಒಂದು ಔಷಧಿಯ ಖರ್ಚು ಕಡಿಮೆ ಆಯಿತು, ಹಸುವಿನ ಆರೋಗ್ಯ ಇಂಪ್ರೂವ್ ಆಯಿತು, ಆಮೇಲೆ ನಿರ್ವಹಣೆಯೂ ಸುಲಭ ಆಯಿತು, ಮತ್ತು ನನಗೂ ಅನುಭವ ಆಯಿತು, ಮಾಡ್ತಾ ಮಾಡ್ತಾ ಅನುಭವ ಆಯಿತು. ಇದೆಲ್ಲವನ್ನು ನಾನು ಅರ್ಥ ಮಾಡ್ಕೊಂಡ್ಮೇಲೆ, ಮಾಡೋಕ್ಕೆ ಶುರು ಮಾಡಿದ ಮೇಲೆ ನೆದರ್ಲ್ಯಾಂಡ್ ಅಂತ ಸರ್ಕಾರದವರು ನನ್ನನ್ನು ಕರೆದು, ನೀವು ಹೇಗೆ ನಿರ್ವಹಣೆ ಮಾಡ್ತೀರಾ, ಇದಿಲ್ಲದೆ ಈ ಔಷಧಿ ಅಂದರೆ ಯಾವುದು ಆಲ್ಟರ್ನೇಟಿವ್ ಮೆಡಿಸನನ್ನು ಹೇಗೆ ಉಪಯೋಗಿಸ್ಕೊಂಡು ನೀವು ಹೈನುಗಾರಿಕೆ ಮಾಡ್ತೀರಾ ಅಂತ ಅನ್ನೋ ಒಂದು ಅನುಭವವನ್ನು ಶೇರ್ ಮಾಡ್ಕೊಳ್ಳಿ ಅಂಥೇಳಿ ಅವರು ನನ್ನನ್ನು ಇನ್ವೈಟ್ ಮಾಡಿದರು. ಹಾಗಾಗಿ ಅದನ್ನು ಕೂಡ ಅವರಿಗೆ ಹೇಳ್ಕೊಟ್ಟೆ, ನಾವು ಹೇಗೆ ಮಾಡ್ತಾ ಇದ್ದೀವಿ ಅಂಥೇಳಿ. ಇವತ್ತಿಗೂ ಕೂಡ ಅಲ್ಲಿ ಆ್ಯಂಟಿಬಯೋಟಿಕ್ ಇವೆಲ್ಲ ಔಷಧಿಗಳು ಜಾಸ್ತಿ ಉಪಯೋಗಿಸೋದ್ರಿಂದ ಆ ದೇಶದ, ನೆದರ್ಲ್ಯಾಂಡಿನ ದೇಶದ ಹಾಲು ರಿಜೆಕ್ಟ್ ಆಗ್ತಾ ಇದೆ. ಹಾಗಾಗಿ ಅವರಿಗೂ ಕೂಡ ಆಲ್ಟರ್ನೇಟಿವ್ ಮೆಡಿಸನ್ ಬೇಕಾಗಿತ್ತು. ನಮ್ಮಂಥವರ ಅನುಭವ ತಗೊಂಡಾಗ ಅವರಿಗೂ ಕೂಡ ಅದರಲ್ಲಿ ಅನುಕೂಲ ಆಯ್ತು. ಇವತ್ತಿಗೂ ಕೂಡ ಅಲ್ಲಿ ಇದನ್ನು ಪ್ರಾಕ್ಟೀಸನ್ನು ಮಾಡ್ತಾ ಇದ್ದಾರೆ, ಶುರು ಮಾಡಿದ್ದಾರೆ. ಮತ್ತು ಪ್ರತಿಯೊಂದು ಸೆಮಿನಾರ್ ಇರ್ಬೋದು ಅಥವಾ ಆನ್ಲೈನ್ ಮೀಟಿಂಗ್ ಇರ್ಬೋದು, ಇದರೊಳಗೂ ಕೂಡ ನಾನು ಅವ್ರ ಜೊತೆ ಪಾಲ್ಗೊಳ್ತೀನಿ, ಇವತ್ತಿಗೂ ಪಾಲ್ಗೊಳ್ತೀನಿ. ಅವರು ಜೊತೆಗೂ ನೇರ ಕಾಂಟ್ಯಾಕ್ಟ್ ಕೂಡ ನನಗಿದೆ.
ನೀವೇನೇ ಮಾಡಿದ್ರೂ ಒಂದು ಗ್ರೋತ್ ಚಾರ್ಟ್ ಇರುತ್ತೆ, ಆ ಗ್ರೋತ್ ಚಾರ್ಟ್ ಇಟ್ಕೊಂಡೇ ಮಾಡ್ತೀರಿ.
ಹೌದು.
ಈಗ ಮತ್ತೆ ವ್ಯಾಲ್ಯೂ ಆ್ಯಡೆಡ್ ಅನ್ನೋ ಥರದಿಂದ ಕೃಷಿಗೆ ಒಂದಿಷ್ಟು ಕೃಷಿ ಉತ್ಪನ್ನಗಳನ್ನು ಕೂಡ ಮಾರ್ಕೆಟಿಗೆ ಬಿಡೋದಕ್ಕೆ ಸಿದ್ಧವಾಗಿದೆ. ಆಗಲೇ ಬಹಳಷ್ಟು ಜನ ಅದಕ್ಕೆ ಡಿಮ್ಯಾಂಡ್ ಕೂಡ ಕ್ರಿಯೇಟ್ ಆಗೋಗಿದೆ.
ನಾನು ಕೃಷಿ ಮಾಡಿದೆ, ಹೈನುಗಾರಿಕೆ ಮಾಡಿದೆ. ಹೈನುಗಾರಿಕೆಯಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳನ್ನು ಮಾಡಿಕೊಂಡೆ. ಹಾಗೆ ಕೃಷಿಯಲ್ಲೂ ಕೂಡ ಮಾಡಿದೆ. ಕೃಷಿಯಲ್ಲಿ ನಾನು ಫಸ್ಟ್ ಭತ್ತ ಬೆಳೀತಾ ಇದ್ದೆ, ರಾಗಿ ಬೆಳೀತಾ ಇದ್ದೆ, ಕಾಳು ಕಡ್ಡಿಗಳೆಲ್ಲ ಬೆಳೀತಾ ಇದ್ದೆ. ಆಮೇಲೆ ನಾನು ಅರಿಶಿನ, ಶುಂಠಿ ಈ ಥರ ಎಲ್ಲ ಬೆಳೀಲಿಕ್ಕೆ ಶುರು ಮಾಡಿದೆ. ಅರಿಶಿನ ಬೆಳೆದಾಗ ಒಂದು ಸಲ ನಾನೇ ಅದನ್ನು ಪ್ರಯೋಗ ಮನೇಲಿ ಉಪಯೋಗಿಸಿ ಪ್ರಯೋಗ ಮಾಡಿದಾಗ ತುಂಬ ಚೆನ್ನಾಗಿ ಅನ್ನಿಸ್ತು. ಅಂದರೆ ಅದರ ಸುವಾಸನೆ ಇರ್ಬೋದು, ಅದರ ಒರಿಜಿನಲ್ ಏನಿದೆ ಅದ್ರ ಬಣ್ಣ ಇರಬಹುದು, ಟೇಸ್ಟ್ ಇರ್ಬೋದು, ಫ್ಲೇವರ್ ಇರ್ಬೋದು, ಇವೆಲ್ಲವೂ ಕೂಡ ಒಂಥರ ನಾವೇನು ಮಾರ್ಕೆಟಿಂದ ತೊಗೊಬಂದು ಉಪಯೋಗಿಸ್ತೀವಿ ಇದಕ್ಕೂ ಇದಕ್ಕೂ ಸಾಕಷ್ಟು ವ್ಯತ್ಯಾಸ ಅನ್ಸೋಕ್ಕೆ ಶುರುವಾಯಿತು. ಅದನ್ನು ಬಳಕೆ ಮಾಡ್ತಾ ಮಾಡ್ತಾ ನಾನು ಬೇರೆಯವ್ರಿಗೂ ಹೇಳ್ತಾ ಬಂದೆ, ಈ ರೀತಿ ನಾನು ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ, ನೀವು ಉಪಯೋಗಿಸಿ ನೋಡಿ ಅಂತ ಹೇಳಿ ಅವರಿಗೂ ಕೊಡ್ಲಿಕ್ಕೆ ಶುರು ಮಾಡಿದೆ. ಅವಾಗ ಅವ್ರಂದ್ರು, ಹೌದು ತುಂಬ ಚೆನ್ನಾಗಿದೆ, ನೀವು ಯಾಕೆ ಇದನ್ನು ಮಾಡಬಾರ್ದು ಅಂತ ಹೇಳಿ ಅವರ ಅಭಿಪ್ರಾಯನೂ ಬಂತು, ಯಾರು ಉಪಯೋಗಿಸಿದ್ರು ಅವ್ರ ಅಭಿಪ್ರಾಯನೂ ಬಂತು. ಹಾಗಾಗಿ ಅದನ್ನು ಪ್ರಾರಂಭ ಮಾಡಿದೆ, ಮನೆಯಲ್ಲೇ ಸಣ್ಣ ಪ್ರಮಾಣದಲ್ಲಿ ಮಾಡಿ ಕೊಡೋಕ್ಕೆ ಶುರು ಮಾಡಿದೆ. ಹಾಗೆಯೇ ಕೊಬ್ಬರಿ ಎಣ್ಣೆ ಮಾಡೋಕ್ಕೆ ಶುರು ಮಾಡಿದೆ. ಮತ್ತು ನಾನು ತುಂಬ 30-40 ವರ್ಷದಿಂದ ನಾನು ಹೇರ್ ಆಯಿಲ್ ಮಾಡ್ಕೊಳ್ತಾ ಇದ್ದೆ.
ಹಾಗಾಗಿ ಅದನ್ನು ಕೂಡ ಈಗ ಮಾಡಿ ಮಾರ್ಕೆಟಿಗೆ ಬಿಟ್ಟಿದ್ದೀನಿ. ತಗೊಳ್ತಾ ಇದ್ದಾರೆ, ತುಂಬ ಡಿಮ್ಯಾಂಡ್ ಇದೆ ಅದಕ್ಕೆ. ಹೇರ್ ಆಯಿಲಿಗೂ ಕೂಡ ತುಂಬ ಡಿಮ್ಯಾಂಡ್ ಇದೆ. ಮತ್ತು ಹಾಗೇ ಶುಂಠಿನೂ ಕೂಡ ನಾನು ಯಾವುದೇ ರೀತಿಯ ಕೆಮಿಕಲ್ ಇದು ಬಳಸೋದಿಲ್ಲ, ಅದಕ್ಕೆ ಸ್ಪ್ರೇ ಮಾಡೋದಿಲ್ಲ. ಮೋಸ್ಟ್ಲಿ ಯಾರೀಗ ಶುಂಠಿ ಬಳಸ್ತಾ ಇದ್ದೀರಿ ನೀವು ಮನೆಗಳಲ್ಲಿ ಬಳಸ್ತಾ ಇದ್ದೀರಿ, ಅದಷ್ಟು ಕೂಡ ಕೆಮಿಕಲ್ ಆಗಿರೋದು. ಅದಕ್ಕೆ ತುಂಬ ಸ್ಪ್ರೇ ಬೇಕು, ತುಂಬ ಔಷಧಿ ಬೇಕೇ ಬೇಕು, ಅದಕ್ಕೆ ತುಂಬ ಕೆಮಿಕಲ್ ಗೊಬ್ಬರ ಬೇಕು. ಆದರೆ ಇದು ಯಾವುದನ್ನೂ ನಾನು ಮಾಡೋದಿಲ್ಲ. ನ್ಯಾಚುರಲ್ ಆಗಿ ಅದಕ್ಕೇನು ಸಗಣಿ ಗೊಬ್ಬರ ಕೊಡಬೇಕು ಅದನ್ನು ಕೊಟ್ಟೆ ಅದನ್ನು ಬೆಳೆಸ್ತೀನಿ. ಹಾಗಾಗಿ ಅದರ ಟೇಸ್ಟು ಅದರ ಫ್ಲೇವರು ಕೂಡ ವ್ಯತ್ಯಾಸ ಆಯಿತು. ಅದನ್ನು ಕೂಡ ಡ್ರೈ ಮಾಡಿ ಪೌಡರ್ ಮಾಡೋಕ್ಕೆ ಶುರು ಮಾಡಿದೆ. ಹೀಗೆ ಒಂದೊಂದೇ ಒಂದೊಂದೇ ಮಾಡ್ತಾ ಬರ್ಬೇಕಾದ್ರೆ ನನಗನ್ನಿಸ್ತು ಇದನ್ನು ಮಾರ್ಕೆಟಿಗೆ ಬಿಡಬೇಕು ಅಂಥೇಳಿ. ಇವತ್ತು ಅದೊಂದು ವ್ಯಾಲ್ಯೂ ಆ್ಯಡೆಡ್ ಆಗಿದೆ ನನ್ನ ಕೃಷಿಯಲ್ಲಿ. ಹಾಗಾಗಿ ಕೃಷಿ ಅನ್ನೋದು ಏನೋ ಒಂದು ಏನಿದೆ ಜನಕ್ಕೆ, ಅಯ್ಯೋ ತುಂಬ ಕಷ್ಟಪ್ಪ, ಅದನ್ನು ಯಾಕೆ ಮಾಡಬೇಕು, ಅದರಲ್ಲಿ ಲಾಭ ಇಲ್ಲ ಅಂತ ಹೀಗೆಲ್ಲ ಏನು ಯೋಚನೆ ಮಾಡ್ತಾರೆ, ಮಾತಾಡ್ತಾರೆ. ಖಂಡಿತವಾಗಲೂ ಹಾಗಲ್ಲ. ನಾವು ಅದನ್ನು ಯಾವ ರೀತಿ ಮಾಡ್ತೀವಿ ಅನ್ನೋದು ಮುಖ್ಯ. ಒಂದು ನಾವು ಬರೀ ಬೆಳೀತಾ ಬೆಳೀತಾ ಇರೋದು, ನಮ್ಮ ಮಾರ್ಕೆಟಿಗೆ ಬಿಡೋದು ಅದಷ್ಟೇ ಮಾಡಬಾರ್ದು, ಅದಕ್ಕೆ ವ್ಯಾಲ್ಯೂ ಆ್ಯಡೆಡ್ ಮಾಡಬೇಕು. ಈಗ ನಾವು ಉದಾಹರಣೆ ಹೇಳಿದಾಗೆ ಶುಂಠಿ ಇರ್ಬೋದು, ಕೊಬ್ಬರಿ ಎಣ್ಣೆ ಇರ್ಬೋದು, ಈ ಥರ ಅದನ್ನೆಲ್ಲ ಮಾಡಿ ಮಾರ್ಕೆಟಿಗೆ ಬೇರೆಯವರಿಗೆ ಕೊಟ್ಟು ಅದರ ಅವರ ಅನುಭವ ತೊಗೊಂಡು ಆಮೇಲೆ ನಾವೇ ಮಾರ್ಕೆಟ್ ಕ್ರಿಯೇಟ್ ಮಾಡ್ಕೊಂಡು ಮಾಡಿದ್ರೆ ನಿಜವಾಗ್ಲೂ ಕೃಷಿ ಸಕ್ಸಸ್ ಆಗುತ್ತೆ.